ನನಗೆ ಎಸ್ಕಾಟ್ ಕೊಟ್ಟಿದ್ದಾರೆ. ಆಲ್ಟರ್ನೇಟಿವ್ ಬೇರೆ ಬೇರೆಯವರು ಬರ್ತಾ ಇರ್ತಾರೆ. ಇವನು ಪಾಪ ಭಾಳ ಒಳ್ಳೆಯವನು, 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದ. ಭಾಳ ಸೈಲೆಂಟ್ ಮನುಷ್ಯ, ಯಾವ ತಂಟೆ ತಕರಾರು ಮಾತು ಏನೂ ಇಲ್ಲ. ನಮ್ಮ ಹತ್ರನೂ ಭಾಳ ವಿಧೇಯತೆಯಿಂದ ನಡ್ಕೊಳೋನು, ಯಾವುದೇ ಮಾತಾಡ್ತಾ ಇರಲಿಲ್ಲ, ಸೈಲೆಂಟ್ ಆಗಿ. ಮತ್ತೆ ಅವನು ಇಳಿದು ಬರೋ ಸಮಯನೂ ಇರಲಿಲ್ಲ ಅವನು, ಯಾಕಂದ್ರೆ ಎಸ್ಕಾಟ್ ಇರೋದ್ರಿಂದ ಅವನು ಡ್ರೈವರ್ ಸ್ಥಾನದಲ್ಲೇ ಕೂತಿರೋನು. ಇವತ್ತು ನಮ್ಮ ಇನ್ನೊಬ್ಬ ಡ್ರೈವರ್ಗೆ ಬಂದು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಾಗಿದೆ, ಅದಕ್ಕೋಸ್ಕರ ನೀನೇ ಕಂಟಿನ್ಯೂ ಮಾಡು, ನಾನು ಬರಲ್ಲ ಇವತ್ತು ಅಂತ ಹೇಳಿಬಿಟ್ಟು ಮತ್ತೊಬ್ಬ ಡ್ರೈವರ್ಗೆ ಕರೆದು ಮಾತಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅವ್ರದ್ದು ಲಾಗ್ ಬುಕ್ಕು ಏನೋ ಇರ್ತದೆ, ಅವ್ರದ್ದು ಏನೋ ಫಾರ್ಮಾಲಿಟಿ ಇರ್ತದೆ ಮಾಡಿಬಿಟ್ಟು ಹೋಗಿದ್ದಾನೆ. ಮೊನ್ನೆನೂ ಅಷ್ಟೇ ನಮ್ಮ ನವರಾತ್ರಿ ಪೂಜೆಗೆ ಬಂದು ನಾವೆಲ್ಲ ನವರಾತ್ರಿ ಪೂಜೆಗೆ ಎಲ್ಲರಿಗೂ ಸ್ವೀಟು ಬಟ್ಟೆ ಎಲ್ಲ ಕೊಡ್ತೀವಿ, ಎಲ್ಲ ಬಟ್ಟೆ ಇದು ಗಿಫ್ಟು ಎಲ್ಲ ಕೊಡ್ತೀವಿ. ಆ ಸಂದರ್ಭದಲ್ಲಿ ಬಂದು ನಾನು ನಾರ್ಮಲಿ ಪೊಲೀಸವರು ನನಗೆ ನಮಸ್ಕಾರ ಹಾಕೋಕ್ಕೆ ನಾನು ಬಿಡಲ್ಲ ಕಾಲಿಗೆ. ಇವನು ಸಡನ್ನಾಗಿ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಹೋದ. ಸಡನ್ನಾಗಿ, ಅದು ಗೊತ್ತೂ ಇಲ್ಲ ನನಗೆ, ಸಡನ್ನಾಗಿ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಫೋಟೋ ತೆಗೆಸ್ಕೊಂಡು ಹೋದ. ಇವತ್ತು ನನಗೆ ಭಾಳ ನೋವಾಯಿತು. ಭಾಳ ಡೀಸೆಂಟ್ ಮನುಷ್ಯ. ಡೀಸೆಂಟ್ ಅಂದ್ರೆ ಎಂದೂ ನಮ್ಮ ಹತ್ರ ಮಾತುಕತೆನೂ ಇಲ್ಲ, ಏನೂ ಇಲ್ಲ, ಬರೀ ಸಲ್ಯೂಟ್ ಹೊಡಿಯೋನಷ್ಟೇ, ಮಾತು ಯಾವತ್ತೂ ಆಡ್ದೋನೇ ಇಲ್ಲ. ಒಂದು ದಿನ ಮಾತ್ರ ಅವನು ಸುಮಾರು ಒಂದು 6 ತಿಂಗಳಿಂದ ಇನ್ನೊಬ್ಬ ಡ್ರೈವರ್ ಬೇಕು ಸರ್ ನನಗೆ, ಒಬ್ಬರ ಕೈಲಿ ಆಗಲ್ಲ ಅಂತ ಹೇಳ್ದ. ಸೊ ನಾನು ಕಮಿಷನರ್ಗೆ ಹೇಳ್ಬಿಟ್ಟು ಇನ್ನೊಬ್ಬ ಡ್ರೈವರ್ನ ಕಳೆದ 6 ತಿಂಗಳಿಂದ ಇವರೊಬ್ಬರೇ ಇದ್ದ ಮೊದಲು, ಇಬ್ಬರು ಡ್ರೈವರ್ಗಳು ಕೆಲಸ ಮಾಡ್ತಾ ಇದ್ರು. ಈಗ ಒಬ್ಬರಾದ್ಮೇಲೆ ಒಂದು, ಅಂದ್ರೆ ಅವ್ರಿಗೆ ಒಂದಿನ ಪೂರ್ತಿ ಲೀವ್ ಸಿಗೋದು, ಇನ್ನೊಬ್ಬರಿಗೆ ಒಂದಿನ ಆ ಥರದ್ದು ಏನು ನನ್ ಕೇಳ್ದಂಗೆ. ಅವ್ರ ಹೆಂಡ್ತಿನೂ ಕೂಡ ಪೊಲೀಸ್ ಟ್ರಾಫಿಕ್ ಕಾನ್ಸ್ಟೇಬಲ್, ಮತ್ತೆ ಅವರ ಕುಟುಂಬದವರು ಕೂಡ ಚೆನ್ನಾಗಿದ್ದಾರೆ, ಒಳ್ಳೆ ಹಳ್ಳಿಯಲ್ಲಿ ಒಳ್ಳೆ ವೆಲ್ ಆಫ್ ಚೆನ್ನಾಗಿದ್ದಾರೆ.
ಒಳ್ಳೆ ಒಳ್ಳೆ
ನನ್ಗನ್ಸುತ್ತೆ ಹಣದ ಸಮಸ್ಯೆ ಏನು ಇದ್ದಂಗಿಲ್ಲ.
ಇಲ್ಲ, ಅದು ಇಲ್ಲ.
ನೋಡೋಣ, ಅವರು ಇನ್ನ ನಮ್ಮ DCPಗೆ ನಾನು ಫೋನ್ ಮಾಡಿದ್ದೀನಿ, ಫೋನ್ ಮಾಡಿ ಹೇಳಿದ್ದೀನಿ ಏನನ್ನ ಪತ್ರ ಗಿತ್ರ ಬರೆದಿದ್ದ ನಾನು ನೋಡಿ ಅಂತ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವರು ಗುಲ್ಬರ್ಗ ಕಡೆಯವರು, ಗುಲ್ಬರ್ಗ ಅಲ್ಲ,
ಯಡ್ರಾಮಿ ತಾಲೂಕು, ಯಡ್ರಾಮಿ ತಾಲೂಕು, ಅರಳಗುಂಡಗಿ ಅಂತ.
ಯಡ್ರಾಮಿ ತಾಲೂಕು ಅರಳಗುಂಡಿಗೆ ಗ್ರಾಮದವರು.
ಅರಳು ಅವ್ರ ಮಿಸಸ್ ದೇವರಹಿಪ್ಪರಗಿ ತಾಲೂಕ ಕುದರ್ಗುಂಡ.
ಸೊ ಅವರು ನೋಡೋಣ, ಅವರ ಶ್ರೀಮತಿಯವರು ಅವ್ರದೆಲ್ಲ ಮಾತಾಡಿದ್ರೆ ಗೊತ್ತಾಗ್ತದೆ. ನಮಗೆ ಇರೋ ಪ್ರಕಾರ ಅವರು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಇನ್ನೊಬ್ಬ ಡ್ರೈವರ್ ಹೇಳಿದ್ದಾರೆ. ಬಹಳ ನೋವಿನ ಸಂಗತಿ. ಒಬ್ಬ ಬಹಳ ನಿಯತ್ತಾಗಿ ಬಹಳ ವಿಧೇಯತೆಯಿಂದ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅವ್ರನ್ನ ಕಳ್ಕೊಂಡಿದ್ದೀನಿ. ನನ್ನ ಜೊತೆ ಕೆಲಸ ಮಾಡಿದ್ದಾನಲ್ಲ, ಅದಕ್ಕೆ ನನಗೂ ಕೂಡ ಬಹಳ ದುಃಖ ಆಗಿದೆ. ತುಂಬಾ ಸೈಲೆಂಟ್ ಮನುಷ್ಯ, ಆ ಪೊಲೀಸರ ಗತ್ತು ಗಿತ್ತು ಏನೂ ಇಲ್ಲ ಅವನ ಹತ್ರ, ಬಹಳ ಸೈಲೆಂಟ್ ಆಗಿರ್ತಕ್ಕಂಥ ಮನುಷ್ಯ. ಅದರಿಂದ ನೋವಾಗಿದೆ. ಇದೇ ಕೇಳಿದ ತಕ್ಷಣ ನನಗೆ 20 ನಿಮಿಷದಿಂದ ಗೊತ್ತಾಯ್ತು. ಇಮಿಡಿಯೇಟ್ ಆಗಿ ನಾನು ಇಲ್ಲಿ ಬಂದು ಪೋಸ್ಟ್ ಮಾರ್ಟಮ್ ಮಾಡೋಕ್ ಮುಂಚೆ ಡಾಕ್ಟರ್ಗೆಲ್ಲ ಹೇಳಿದೆ, ಕಾನೂನು ಪ್ರಕಾರ ಏನೇನು ಕ್ರಮ ತೆಗೆದುಕೊಂಡು ಮಾಡಿ ಅಂತ ಹೇಳಿದ್ದೀನಿ.
ಸ್ವಲ್ಪ
ಎಲ್ಲ ಚಂದಾಗಿದ್ನಲ್ಲಮ್ಮ ನಿಮ್ಮ ಹತ್ರ?
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು. ನಮ್ಗೆ ಏನು ಸಮಸ್ಯೆ ಇರಲಿಲ್ಲ.
ನಮ್ಮ ಹತ್ರ ಎಲ್ಲ ಇದಕ್ಕೆ ಹೋಗ್ತೀನಿ, ಯಾವುದು ಮಂತ್ರಾಲಯಕ್ಕೇನೋ ಹೋಗ್ತೀನಿ ಅಂತ.
ನಾನೆಲ್ಲ ಇತ್ತು ಸರಿ, ಈ ಥರ ಬಂತು. ಒಳ್ಳೆ ಗಂಡ ಸರ್, ಯಾವ ಚಟ ಇರಲಿಲ್ಲ ನನ್ನ ಗಂಡಗ. ಚಂದ ನೋಡ್ಕೊತಿದ್ದೆ ನನಗ. ಏನ್ ಬಂತು.
ಆಯ್ತು, ನೋಡಿದೆ ನೋಡಿದೆ. ಶರಣಪ್ಪ ರಾಮಗೋಳು ಅಂತ ಹೇಳ್ಬಿಟ್ಟು ನಮ್ಮ ಎಸ್ಕಾಟ್, ನಮ್ಮ ಬೆಂಗಾಲು ವಾಹನ ಇರ್ತತಲ್ಲ, ಸರ್ಕಾರದಿಂದ ಕೊಟ್ಟಿರೋ ಬೆಂಗಾಲು ವಾಹನದ ಡ್ರೈವರ್ ಅವರು. ಇಬ್ಬರು ಡ್ರೈವರ್ ಇರ್ತಾರೆ, ಅದರಲ್ಲಿ ಒಬ್ಬ ಇವನು. ಆಕ್ಚುಲಿ ಇವತ್ತು ಅವನು ಬರಬೇಕಾಗಿತ್ತು. ಬೆಳಗ್ಗೆ ಬಂದು ಇನ್ನೊಬ್ಬ ಡ್ರೈವರ್ಗೆ ಲಾಗ್ ಬುಕ್ ಎಲ್ಲ ಕೊಟ್ಬಿಟ್ಟು, ನಾನು ಇದಕ್ಕೆ ಏನೋ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ಇನ್ನೊಂದು ದಿನ ನೀನೇ ಕಂಟಿನ್ಯೂ ಮಾಡು, ಇವತ್ತು ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ ಅಷ್ಟೇ. ಅದು ಬಿಟ್ಟರೆ ಅವನ ನನ್ನ ಹತ್ರನೂ ಸುಮಾರು 2 ವರ್ಷ ಬೆಂಗಾಲ್ ವಾಹನದಲ್ಲಿ ಕೆಲಸ ಮಾಡಿದ್ದಾನೆ. ಒಂದು ದಿನನೂ ಕೂಡ ನಮ್ಮ ಜೊತೆ ಮಾತಾಡಿಲ್ಲ. ಬಹಳ ಸೈಲೆಂಟ್ ಮನುಷ್ಯ. ಬಹಳ ಅಂದ್ರೆ ಯಾವುದೇ ನನ್ಗೆ ತಿಳಿದಂಗೆ ಯಾವುದೇ ದುರಭ್ಯಾಸಗಳು ಇಲ್ಲ ಅವನಿಗೆ. ಅವ್ರ ಹೆಂಡ್ತಿನೂ ಕೂಡ ಟ್ರಾಫಿಕ್ ಪೊಲೀಸ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬನೂ ಕೂಡ ಚೆಂದಾಗಿದ್ದಾರೆ. ನನ್ಗನ್ಸೋ ಪ್ರಕಾರ ಯಾವುದೇ ರೀತಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸು ಏನು ಇದ್ದಂಗೆ ಕಾಣಲಿಲ್ಲ. ಒಳ್ಳೆ ಹುಡುಗ, ನಮ್ಮ ಬೆಂಗಾಲು ವಾಹನದ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅದಕ್ಕೆ ನನಗೂ ಕೂಡ ನೋವಾಗಿದೆ. ಯಾಕಂದ್ರೆ ನಮ್ಮ ಜೊತೆ ಕೆಲಸ ಮಾಡಿದವನಿಗೆ ಈ ತರ ಸಡನ್ ಆಗಿ ಯಾಕೆ ಹಿಂಗಾಯ್ತು ಅನ್ನೋದು ನಮಗೂ ಕೂಡ ಆಘಾತ ಆಗಿದೆ. ದೇವರು ಅವ್ರಿಗೆ ಸದ್ಗತಿ ಸಿಗಲಿ, ಮತ್ತೆ ಅವ್ರ ಕುಟುಂಬಕ್ಕೆ ಇದನ್ನ ಭರಿಸುವಂತ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನಗೂ ಕೂಡ ಆಶ್ಚರ್ಯ. ಒಳ್ಳೆಯ ಪೊಲೀಸ್.
ಕಾರಣ ಏನು ಸರ್ ಈ ರೀತಿ ಮಾಡೋದು?
ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಈಗ ಪೊಲೀಸರು ಬಂದಿದ್ದಾರೆ, ನಮ್ಮ DCP ಅವರೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ. ಏನು ಈಗಿರೋ ಪ್ರಕಾರ ಏನು ಬರ್ದಿಟ್ಟಿಲ್ಲ ಅವನು, ಯಾವುದೇ ಲೆಟರ್ ಆಗಲಿ ಮೊಬೈಲನ್ನು ಕೂಡ ಏನು ಬರ್ದಿಟ್ಟಿಲ್ಲ.
ಹಾಂ ಹಾಂ.
ಗೊತ್ತಿಲ್ಲ, ಬಹಳ ಇನ್ನೋಸೆಂಟ್ ಮನುಷ್ಯ ಅವನು. ಒಬ್ಬರ ಹತ್ರ ಏನು ಹೇಳ್ತಾ ಇರಲಿಲ್ಲ, ಬಹಳ ಇನ್ನೋಸೆಂಟ್ ಮನುಷ್ಯ.
ಮನೇಲೇ ಮಾಡ್ಕೊಂಡಿರೋದು?
ಮನೇಲೇ ಇದು ಮಾಡ್ಕೊಂಡು
ಮನೆಯಲ್ಲೇ ಸಂಜೆ 6 ಗಂಟೆ ಏನೋ ಇರ್ಬೇಕಲ್ಲ, ಸುಮಾರು 6 ಗಂಟೆ ಇರ್ಬೇಕು.
ಹಾಂ.
ಸಂಜೆ 6 ಗಂಟೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅವ್ರ ಬಾಮೈದ ಹೋಗಿದ್ದಾನೆ ಫಸ್ಟು, ಬಾಗಿಲು ಕೂಡ ಹಾಕಿಲ್ಲ ಅವನು, ಬಾಗಿಲು ಹಾಕಿಲ್ಲ ಅಂತ ನನಗೆ ಇವ್ರು ಹೇಳ್ತಾ ಇದ್ದಾರೆ. ಅವರ ಬಾಮೈದ ನೋಡಿದಾನೆ, ಕಾಲೇಜಿಂದ ಬಂದು ಬಾಗಿಲು ತಡಿದಾನೆ, ಇವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ನಿನ್ನೆ ಡ್ಯೂಟಿಗೆ ಬಂದಿದೆ ಸರ್? ನಿನ್ನೆ ಡ್ಯೂಟಿಯಲ್ಲಿದ್ದರು ನಿನ್ನೆ?
ಇಲ್ಲ ಇಲ್ಲ, ನೆನ್ನೆನೂ ಅವನು ಮೊನ್ನೆ ನನ್ನ ಬಿಟ್ಬಿಟ್ಟು ಹೋದ.
ಹಾಂ
ನಾನು 2 ದಿನದಿಂದ ನಾನು ಇದಕ್ಕೆ ಹೋಗಿದ್ದೆ, ಮೈಸೂರು ಚಾಮರಾಜನಗರಕ್ಕೆ.
ಹಾಂ ಹಾಂ
ಆವಾಗ ನನ್ನ ನೈಸ್ ರೋಡ್ವರೆಗೂ ಬಿಟ್ಬಿಟ್ಟು ಸೆಲ್ಯೂಟ್ ಮಾಡಿ ಹೋದ ಅಷ್ಟೇ.
ಹಾಂ
ಅದೇ ನಾನು ಅವನ್ನ ನೋಡಿದ್ದು. ಇವತ್ತು ಮತ್ತೆ ಅವನು ಬರ್ಬೇಕಾಯ್ತು, ಒಂದಿನ ಆದ್ಮೇಲೆ ಬರ್ಬೇಕಲ್ಲ. ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಾಯ್ತು, ಅದಕ್ಕೆ ನೀನೇ ಕಂಟಿನ್ಯೂ ಮಾಡು ಅಂತೇಳಿ ಹೋಗಿದ್ದಾನೆ.
ಹಾಂ.
ಬಹಳ ದುಃಖದ ಸಂಗತಿ. ಒಳ್ಳೆಯ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್.
ಸರಿ.
ಹೋಗೋಣ. ತಗೊಂಡ ಫೋಟೋ.